ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ನಿವೇಶನ ರಹಿತ ಸದಸ್ಯರಿಗೆ ನಿವೇಶನ ಹಂಚಲು ಕಾಯ್ದಿರಿಸಿಕೊಂಡಿದ್ದ ಜಾಗವನ್ನು ಪದೇ ಪದೇ ಅತಿಕ್ರಮಿಸುವ ಕೆಲಸ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಡೆಯುತ್ತಿದೆ. ಅತಿಕ್ರಮಿಸುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಶನಿವಾರ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಶಾಖೆ ವತಿಯಿಂದ ಉಪವಿಭಾಗ ಅಧಿಕಾರಿಗಳ ಮೂಲಕ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಸಾಗರ ತಾಲೂಕಿನ ಅವಿನಹಳ್ಳಿ ಹೋಬಳಿ ಮಂಕಳಿ ಗ್ರಾಮದ ಸರ್ವೆ ನಂಬರ್ 40ರಲ್ಲಿ 1995ರಲ್ಲಿ 2 ಎಕರೆ ಪ್ರದೇಶವನ್ನು ತಾಲೂಕು ಪತ್ರಕರ್ತರ ಸಂಘದ 22 ಸದಸ್ಯರಿಗೆ ಭೂ ಪರಿವರ್ತನಾ ಶುಲ್ಕ ಪಾವತಿಸಿಕೊಂಡು ಮಂಜೂರು ಮಾಡಲಾಗಿದೆ. ಸದರಿ ಜಮೀನಿಗೆ ಲಗತ್ತಾಗಿ 0.35 ಗುಂಟೆ ಪ್ರದೇಶವು ಸಂಘದ ಸ್ವಾಧೀನದಲ್ಲಿ ಇದ್ದು, ಸುತ್ತಲೂ ಅಗಳ ಹೊಡೆದು ಸುಮಾರು 20 ವರ್ಷಗಳಿಂದ ರಕ್ಷಿಸಿಕೊಂಡು ಬರಲಾಗುತ್ತಿದೆ. ಈ ಜಾಗದಲ್ಲಿ ಸಂಘದಲ್ಲಿ ಇರುವ ನಿವೇಶನ ರಹಿತ ಸದಸ್ಯರಿಗೆ ನಿವೇಶನ ಹಂಚಿಕೆ ಮಾಡುವ ಉದ್ದೇಶ ಹೊಂದಲಾಗಿದೆ. ಈಗಾಗಲೇ 0.35 ಗುಂಟೆ ಜಾಗಕ್ಕೆ ಸಂಬಂಧಪಟ್ಟ ಕಡತವನ್ನು ತಹಸೀಲ್ದಾರ್ ಕಚೇರಿಯಿಂದ ಉಪವಿಭಾಗ ಅಧಿಕಾರಿಗಳ ಕಚೇರಿ, ಜಿಲ್ಲಾ ಅಧಿಕಾರಿಗಳ ಕಚೇರಿಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಹೋಗಿದ್ದು ಮಂಜೂರಾತಿ ಹಂತದಲ್ಲಿದೆ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ನಿವೇಶನ ರಹಿತ ಸದಸ್ಯರಿಗೆ ನಿವೇಶನ ಹಂಚಲು ಕಾಯ್ದಿರಿಸಿಕೊಂಡಿದ್ದ ಜಾಗವನ್ನು ಪದೇ ಪದೇ ಅತಿಕ್ರಮಿಸುವ ಕೆಲಸ ನಡೆಯುತ್ತಿದೆ. ಪತ್ರಕರ್ತರ ಸುಪರ್ದಿಯಲ್ಲಿ ಇದ್ದು ಸಂಘವು ಕಾಯ್ದಿರಿಸಿಕೊಂಡ ಜಾಗ ಸ್ಥಿತಿಯೇ ಹೀಗಾದರೆ ಉಳಿದ ಸರ್ಕಾರಿ ಜಮೀನಿನ ಗತಿಯೇನು ಸದ್ಯದ ಪ್ರಶ್ನೆಯಾಗಿದೆ. ತಕ್ಷಣ ಕಂದಾಯ ಇಲಾಖೆ ಪತ್ರಕರ್ತರ ನಿವೇಶನ ಉದ್ದೇಶಕ್ಕೆ ಕಾಯ್ದಿರಿಸಿದ ಜಾಗ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಒತ್ತುವರಿ ಮಾಡಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಮನವಿ ಸಲ್ಲಿಕೆ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಜಿ ನಾಗೇಶ್, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಹೆಗಡೆ, ಉಪ ಅಧ್ಯಕ್ಷ ಲೋಕೇಶ್ ಕುಮಾರ್, ಖಜಾಂಚಿ ಎಂಜಿ ರಾಘವನ್, ಪ್ರಮುಖರಾದ ಇಮ್ರಾನ್ ಸಾಗರ್, ಬಿಡಿ ರವಿಕುಮಾರ್, ಜಮೀಲ್ ಸಾಗರ್, ರಫೀಕ್ ಕೊಪ್ಪ, ಆರ್ ಜಗನ್ನಾಥ್, ಶಿವಕುಮಾರ್ ಗೌಡ, ನಾಗರಾಜ್, ಯೋಗೇಶ್ ಜಿ ಸೇರಿದಂತೆ ಅನೇಕರು ಹಾಜರಿದ್ದರು.